ಅದು ಎಷ್ಟು ಕೋಟಿ ಬೇಕಾದ್ರೆ ಮಾಡ್ಕೊಳ್ಳಿ, ಕಡೆ ಫೈಟ್ ಮಾಡುವ. ಈಗ ನಮಗೆ ಪರಿಹಾರ ಮಾಡಿ ಕೊಡಿ. ನಮ್ಗೆ 2 ದಿನದಲ್ಲಿ ಪರಿಹಾರ ಮಾಡಿ ಕೊಡ್ಬೇಕು.
ಇಲ್ಲಿ ಹಾಸ್ಪಿಟ್ಲಿಗೆ ಹೋಗೋದಾದ್ರೆ ತುಂಬ ಸಮಸ್ಯೆ ಆಗುತ್ತೆ ಈ ರೋಡಲ್ಲಿ. ಒಂದು ವಾರ ತನಕ ಆಯ್ತು ಇವಾಗ. ತಾಲೂಕು ಹಾಸ್ಪಿಟ್ಲ್ ಅಂತ ಹೆಬ್ರಿಯಲ್ಲಿ ಇರೋದು. ಗರ್ಭಿಣಿಯವರಿಗೆ ಮತ್ತು ವೃದ್ಧರಿಗೆಲ್ಲ ಹೋಗ್ಲಿಕ್ಕೆ ತುಂಬ ಸಮಸ್ಯೆ ಆಗ್ತಾ ಉಂಟು. ಇಲ್ಲಿ ಹಾಸ್ಪಿಟ್ಲಿಗೆ ಹೋಗೋದಾದ್ರೆ ತುಂಬ ಸಮಸ್ಯೆ ಆಗುತ್ತೆ ಈ ರೋಡಲ್ಲಿ. ಒಂದು ವಾರ ತನಕ ಆಯ್ತು ಇವಾಗ. ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ತಾಲೂಕು ಆಫೀಸ್, ತಾಲೂಕು ಹಾಸ್ಪಿಟ್ಲ್ ಅಂತ ಹೆಬ್ರಿಯಲ್ಲಿ ಇರೋದು. ಗರ್ಭಿಣಿಯವರಿಗೆ ಮತ್ತು ತುಂಬ ವೃದ್ಧರಿಗೆಲ್ಲ ಹೋಗ್ಲಿಕ್ಕೆ ತುಂಬ ಸಮಸ್ಯೆ ಆಗ್ತಾ ಉಂಟು. ಬೇರೆ ಬದಲಿ ಮಾರ್ಗ ಹೋಗುವ ಅಂದರೆ ಸೋಮೇಶ್ವರ ಮೇಲೆ ಹೋಗಿ ಹೋಗ್ಬೇಕು, 10-12 ಕಿಲೋಮೀಟರ್ ಎಕ್ಸ್ಟ್ರಾ ದೂರ ಆಗುತ್ತೆ. ಅದು ಬಿಟ್ಟರೆ ಇಲ್ಲಿ ಮಾಂಬ್ಳಿ ಕುಚ್ಚೂರು ಅಂತ ಒಂದು ರೋಡ್ ಇದೆ, ಸಿಂಗಲ್ ರೋಡು. ಅಲ್ಲಿ ಹೋಗ್ಲಿಕ್ಕೂ ತುಂಬ ಕಷ್ಟ ಆಗುತ್ತೆ. ಒಂದು 5-6 ಕಿಲೋಮೀಟರ್ ಆಗಿ ಸುತ್ತಾಗ್ಲಿ ಹೋಗಬೇಕು. ಹಾಗೆ ಸಿದ್ದಾಪುರ, ಅಮಸ್ಬೈಲು, ಸಿಡಿ ಮನೆ, ಅರಸಂಕನ ವಿದ್ಯಾರ್ಥಿಗಳಿಗೂ ಬರಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇವಾಗ ಒಂದು ಶಾಲೆಗೆ ಹೋಗುವಾಗಲೂ, ಒಂದು ಶಾಲೆ ಕಾಲೇಜಿಗೆ ಹೋಗುವಾಗಲೂ ಒಂದು 10 ನಿಮಿಷ ಲೇಟ್ ಆದರೆ ಏನು ಲೇಟು ಪ್ರಾರಂಭ ಮಾಡೋದೇನು ತಡ ಮಾಡೋದಿಲ್ಲ, ಅದೇ ಟೈಮಿಗೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಕ್ಕಳಿಗೂ ತುಂಬ ಇವಾಗ ಡಿಗ್ರಿ ಎಕ್ಸಾಮ್ ಆಗ್ತಾ ಉಂಟು, ಅದಕ್ಕೂ ತುಂಬ ಸಮಸ್ಯೆ ಉಂಟು ಈಗ.
ಒಂದು ಬದಲಿ ರೋಡ್ ಮಾಡಿದರೆ ಸೋಮೇಶ್ವರ ಹೋಗಿ 12 ಕಿಲೋಮೀಟರ್ ಆಚೆ ಹೋಗಿ ಬರಬೇಕು. ಇಲ್ಲೊಂದು ಬೆಳಂಜಿಲಿ ಒಂದು ರೋಡ್ ಇದೆ, ಅದರಲ್ಲಿ ಸಾಧಾರಣ ಮಾಡಿ ಕಾಮಗಾರಿ ಮಾಡಿ ಒಂದು 4 ವರ್ಷ ಆಗಿದೆ, ರೋಡ್ ಪೂರ ಹೊಂಡ ಆಗಿ ಹೋಗಿದೆ, ಅದು ರೋಡ್ ಸರಿ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಹೆಬ್ರಿಯಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಬದಲಿ ರೋಡನ್ನು ಮಾಡಿಕೊಡ್ತೇವೆ ನಾಳೆ ಸಂಜೆ ಒಳಗೆ ಅಂತ ಹೇಳಿದ್ದಾರೆ. ಅವರು ನಾಳೆ ಸಂಜೆ ಒಳಗೆ ರೋಡ್ ಮಾಡಿ ಕೊಡದೇ ಇದ್ದಲ್ಲಿ ನಾವು ಸೀದಾ ತಾಲೂಕು ಆಫೀಸಿಗಳಿಗೆ ಹೋಗಿ ಶಾಲೆ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿ ಅಲ್ಲಿ ಪ್ರತಿಭಟನೆ ಅಲ್ಲಿ ಮಾಡ್ತೀವಿ ಅಂತ ಮುನ್ನೆಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಕಳೆದ 4-5 ವರ್ಷದಿಂದ ಇದೇ ರೋಡಲ್ಲಿ ಹೋಗ್ತಿದ್ದೀವಿ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲಿ ರೋಡ್ ಹಾಳಾಗಿರೋದ್ರಿಂದ ಹೋಗ್ಲಿಕ್ಕೆ ಆಗ್ತಿಲ್ಲ. ಶಾಲೆಗೆ ಲೇಟಾಗಿ ಹೋಗ್ತಿದ್ದೀವಿ. ಹಾಗಾಗಿ ಶಾಲೆಯಲ್ಲಿ ಬೈತಿದ್ದಾರೆ. ಇಲ್ಲಿ ಬೇರೆ ಬದಲಿ ದಾರಿಯಲ್ಲಿ ತುಂಬ ಲೇಟ್ ಆಗ್ತದೆ. ಈಗ ಸರಿಯಾದ ಬಸ್ ವ್ಯವಸ್ಥೆಯೂ ಇಲ್ಲ. ಇದರಿಂದಾಗಿ ನಮಗೆ ಶಾಲೆ ಹೋಗಲು ಭಾಳ ಕಷ್ಟ ಆಗೋದ್ರಿಂದ ಆದಷ್ಟು ಬೇಗ ನಮಗೆ ರಸ್ತೆ ಮಾಡಿಕೊಟ್ರೆ ತುಂಬ ಉಪಕಾರವಾಗ್ತದೆ.
ನಿಮ್ಗೆ ಗೊತ್ತಿದೆ, ನಮಗೆ ವರ್ಕ್ ಮೇ ಅಲ್ಲಿ ಸ್ಯಾಂಕ್ಷನ್ ಆದದ್ದು ವರ್ಕು. ಏನಾಯಿತು ನಿಮಗೆ ಗೊತ್ತಿದ್ದಾಗ ಈ ವರ್ಷ ಮಳೆ ಬೇಗ ಬಂತು. ಮಳೆ ಬೇಗ ಬರದಿದ್ದರೆ ಮೇಲೆ ಕೆಲಸ ಮುಗೀತಿತ್ತು. ಸರ್, ಬೇಗ ಬೇಗ ಮಳೆ ಸೈಕ್ಲೋನ್ ಹೋಗಿ ಬೇಗ ಮಳೆ ಬರ್ಲಿಕ್ಕೆ ಹೋಗಿ ಕೆಲಸ ನಮಗೆ ಡಿಲೇ ಆಗಿದೆ. ಸೊ ನಮ್ಮ ಬದಲಿ ರೋಡ್ ಮಾಡಿದ್ದೇವೆ. ಅಲ್ಲಿ ಏನಾಗಿದೆ, ಮೊನ್ನೆ ತುಂಬ ಮಳೆ ಆಗಿರೋದ್ರಿಂದ ಒಂದು ಭಾಗದಲ್ಲಿ ರೋಡ್ ಮೇಲೆ ಓವರ್ಫ್ಲೋ ಆಗಿದೆ, ಡೈವರ್ಟ್ ರೋಡ್ ಮೇಲೆ. ಅದನ್ನು ಕೂಡ ನಾವು ಕಟ್ ಮಾಡಿ ತೆಗೆದು ಅಲ್ಲ ವೆಹಿಕಲ್ ಹೋಗೋದೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಅಥವಾ ನಾಳೆ ಕ್ಲಿಯರ್ ಆಗ್ತದೆ, ಸಮಸ್ಯೆ ಕ್ಲಿಯರ್ ಆಗ್ತದೆ. ಸೊ ನೀಟಾಗಿ ವೆಹಿಕಲ್ ಹೋಗೋ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇನ್ನು ಮಳೆ ಕಡಿಮೆ ಆದ ಕೂಡಲೇ ನಾವು ಬ್ರಿಡ್ಜ್ ಕೆಲಸ ಮುಗಿಸ್ಕೊಟ್ಟು ಅದ್ರ ಮೇಲೆ ವೆಹಿಕಲ್ ಹೋಗುವ ಕೆಲಸವನ್ನು ಕಂಪ್ಲೀಟ್ ಮಾಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.